ವೀರರಾಣಿ ಚೆನ್ನಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯವು ಸಮಗ್ರ ವೀರಗ್ರಹಣಿ ಪ್ರಶಸ್ತಿ ಭಾಜನ. ರೋಣ ನಗರದ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ವೀರರಾಣಿ ಚೆನ್ನಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೊಳೆಆಲೂರಿನಲ್ಲಿ ಕಲ್ಮೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜರುಗಿದ ತಾಲೂಕು ಮಟ್ಟದ ಪದವಿ ಪೂರ್ವ ಇಲಾಖೆ ವತಿಯಿಂದ ನಡೆದ ಕ್ರೀಡಾಕೂಟದಲ್ಲಿ ವೀರರಾಣಿ ಚೆನ್ನಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯವು ಸಮಗ್ರ ವೀರಗ್ರಣಿ ಪ್ರಶಸ್ತಿಯನ್ನು ಪಡೆದಿದ್ದು, ಕಾಲೇಜು ಈ ಬಾರಿ ಪಡೆದಿರುವ ಪ್ರಶಸ್ತಿಗಳೆಂದರೆ ಮಹಿಳೆಯರ ಕಬಡ್ಡಿ ಆಟದಲ್ಲಿ ಪ್ರಥಮ, ಮಹಿಳೆಯರ ವಾಲಿಬಾಲ್ ಪ್ರಥಮ, ಪುರುಷರ ಥ್ರೋಬಾಲ್ನಲ್ಲಿ ಪ್ರಥಮ, ಪುರುಷರ ಕಬಡ್ಡಿಯಲ್ಲಿ ದ್ವಿತೀಯ, ಪುರುಷರ ಖೋಖೋದಲ್ಲಿ ದ್ವಿತೀಯ, ಮಹಿಳೆಯರ ಖೋಖೋದಲ್ಲಿ ದ್ವಿತೀಯ, ಮಹಿಳೆಯರ ಥ್ರೋಬಾಲ್ನಲ್ಲಿ ದ್ವಿತೀಯ ಹಾಗೂ ವೈಯಕ್ತಿಕ ವಿಭಾಗದಲ್ಲಿ ಇಪ್ಪತ್ತೆಂಟಕ್ಕಿಂತಲೂ ಹೆಚ್ಚಿನ ಪ್ರಶಸ್ತಿಯನ್ನು ಗಳಿಸಿದ್ದು ಸಮಗ್ರ ವೀರಗ್ರಣಿ ಪ್ರಶಸ್ತಿಗೆ ಭಾಜನವಾಗಿದೆ. ವಿದ್ಯಾರ್ಥಿಗಳ ಈ ಸಾಧನೆಯನ್ನ ಮೆಚ್ಚಿ ಆಡಳಿತ ಮಂಡಳಿ ಅಧ್ಯಕ್ಷರಾದ ಜಿಎಸ್ ಪಾಟೀಲ್, IS Patil, ಚೇರ್ಮನ್ರಾದ ಮಿಥುನ್ ಜಿ ಪಾಟೀಲ್, ಆಡಳಿತಾಧಿಕಾರಿಗಳಾದ ಬಿಯಪ್ಪ ಚೇಗರಡ್ಡಿ, ಪ್ರಾಚಾರ್ಯರಾದ ಎಂಎಸ್ ಗೌಡರ್, ದೈಹಿಕ ಉಪನ್ಯಾಸಕರಾದ ಆನಂದ್ ಜೋಗಿನ್ ಹಾಗೂ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವೃಂದದವರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.
ನಿಮ್ ಕ್ಯಾಮ್ರಾ ನೋಡೋದು. ಮತ್ತೆ ಸ್ಟಾಪ್ ಮಾಡಿ ಮತ್ತೆ ಚಾಲೂ ಮಾಡಿ ಮತ್ತೆ ಎರಡು ವಿಡಿಯೋ ಆಗಲಿಲ್ಲ ಅದು ಒಂದ.